ನನ್ನೆಲ್ಲ ಗುರುವೃಂದದವರಿಗೆ ಕೈ ಶಿರಬಾಗಿಸಿ ಕೈ ಜೋಡಿಸಿ ನಮಸ್ಕಾರವನ್ನು ಸಲ್ಲಿಸುತ್ತಾ, ಈ ಸಂಸ್ಥೆಯ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರೇ ಹಾಗೂ ಶಿಕ್ಷಕ ವೃಂದದವರೇ ಹಾಗೂ ಪ್ರೀತಿಯ ಮಕ್ಕಳೇ, ನನಗೆ ಈ ಸಂಸ್ಥೆಗೆ ಬರಬೇಕಂತ ನಾನು ನಮ್ಮ ಮನೆಯವರ ಹತ್ರ ಯಾವಾಗಲೂ, ನಮ್ಮ ರಘುನಾಥ್ ಸರ್ ಅವರ ಫ್ರೆಂಡ್ ಅವರು ಯಾವಾಗಲೂ ಹೇಳ್ತಾ ಇದ್ದೆ, ಒಮ್ಮೆ ನನಗೆ ಅಲ್ಲಿ ಹೋಗಿ ಭೇಟಿ ಮಾಡಿ ಮಕ್ಕಳನ್ನು ಮಾತನಾಡಿಸಿ ಬರಬೇಕೆಂಬುದಾಗಿ. ಅದು ಕಾಲ ಕೂಡಿ ಬರಲಿಲ್ಲ. ಇವತ್ತು ಏನೋ ಸರ್ ಹೇಳಿದರು ಬನ್ನಿ ಮೇಡಮ್ ಅಂತ, ಅವರ ಕರೆಗೆ ಹೋಗೊಟ್ಟು ಬಹಳ ಪ್ರೀತಿಯಿಂದ ಕರೆದಿದ್ದಾರೆ ಅವರು. ಅಷ್ಟೇ ಪ್ರೀತಿಯಿಂದ ಅಷ್ಟೇ ಗೌರವ ಭಾವದಿಂದ ನಾನು ಕೂಡ ಈ ಸಮಾರಂಭಕ್ಕೆ ಬರಬೇಕೆಂಬ ಒಂದು ಆಸಕ್ತಿ ನನ್ನಲ್ಲಿ ಕೂಡ ಇತ್ತು. ಈಗ ಭಾಷಣ ಪ್ರಾರಂಭ ಮಾಡುವಾಗ ಈ ಮುದ್ದು ಮಕ್ಕಳನ್ನು ನೋಡುವಾಗ ಯಾವ ರೀತಿ ಮಾತನಾಡಬೇಕೆಂಬುದಾಗಿ ಗೊತ್ತಿಲ್ಲ. ಸರ್ ಹೇಳಿದ ಹಾಗೆ, ಉದ್ಘಾಟಕರು ಹೇಳಿದ ಹಾಗೆ ಮಕ್ಕಳೇ, ಯಾವ ಅಂಗವೈಕಲ್ಯ ಇದ್ದರೂ ಕೂಡ ಅದನ್ನು ನಾವು ಮನಸ್ಸಿನಲ್ಲಿ ತೆಗೆದುಕೊಳ್ಳದೆ ಜೀವನ ಹೇಗೆ ಸಾಗ್ತದ ಹಾಗೆ ಸಾಗುವುದೇ ನಮ್ಮ ಮುಖ್ಯ ಉದ್ದೇಶ ಆಗಿರಬೇಕು. ಅದಕ್ಕೆ ಒಂದು ಜ್ವಲಂತ ಉದಾಹರಣೆಯನ್ನು ಕೊಡ್ತೇನೆ ನಾನು. ನಮ್ಮವರೇ ಒಬ್ಬರು ಇದ್ದಾರೆ, ಅವರಿಗೆ ನಡಿಲಿಕ್ಕಾಗುವುದಿಲ್ಲ, ಪ್ರತಿಯೊಂದಕ್ಕೂ ಮೂತ್ರ ಎಲ್ಲ ಕ್ರಿಯೆಗಳನ್ನು ಮಾಡಬೇಕಿದ್ರು ಮನೆಯವರನ್ನು ಅವರು ಡಿಪೆಂಡ್ ಆಗಿದ್ದರು. ಆದರೆ ಆನ್ಲೈನ್ ಕೊರೋನಾದ ನಂತರ ಆನ್ಲೈನ್ ಕಾರ್ಯಕ್ರಮಗಳು ಬಂದ ನಂತರ ಈಗ ಇಂಟರ್ನ್ಯಾಷನಲ್ ಫಿಗರ್ ಆಗಿದ್ದಾರೆ ಅವರು. ನಾನು ಎಲ್ಲ ಹೀಗೆ ಸ್ವಲ್ಪ ವಿಶೇಷ ಚೇತನ ಮಕ್ಕಳಿಗೆ ಅವರ ಉದಾಹರಣೆ ಕೊಡುವುದುಂಟು. ಇಂಟರ್ನ್ಯಾಷನಲ್ ಫಿಗರ್ ಎಲ್ಲ ಅಮೇರಿಕ ಇರ್ಬೋದು, ಚೀನಾ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಎಲ್ಲ ಅಂದರೆ ಧಾರ್ಮಿಕ ಚಟುವಟಿಕೆಗಳು ಆನ್ಲೈನ್ ಮೂಲಕ 10 ಹಲವು ಧಾರ್ಮಿಕ ಚಟುವಟಿಕೆಗಳನ್ನು ಅವರು ಕೂತ್ಕೊಂಡಲ್ಲೇ ಮನೆಯಲ್ಲೇ ಮಾಡಿಕೊಂಡು ಅಷ್ಟು ಪರಿಚಿತರಾಗಿದ್ದಾರೆ ಮಕ್ಕಳೇ. ಹೆತ್ತವರು ಕೂಡ, ಹೆತ್ತವರಿಗೂ ಕೂಡ ಹೇಳುವುದು, ಮಕ್ಕಳಿಗಿಂತ ಹೆಚ್ಚು ನಮಗೆ ಹೆತ್ತವರಿಗೆ ಫೀಲ್ ಆಗ್ತದೆ, ನಮ್ಮ ಮಕ್ಕಳು ಉಳಿದವರ ಮಕ್ಕಳ ಹಾಗೆ ಇಲ್ಲ, ಸ್ವಲ್ಪ ಭಿನ್ನ ಆಗಿದ್ದಾರೆ ಎಂಬುದಾಗಿ. ದಯವಿಟ್ಟು ಹೆತ್ತವರು ಕೂಡ ಇದರ ಬಗ್ಗೆ ಚಿಂತೆ ಮಾಡಬಾರ್ದು, ಬೇಸರ ಪಟ್ಟುಕೊಳ್ಬಾರ್ದು. ಭಗವಂತ ನಮಗೆ ಏನು ಕೊಟ್ಟಿದ್ದಾನೆ ಅದನ್ನು ನಾವು ಸ್ವೀಕರಿಸಿಕೊಂಡು ಅದನ್ನು ನಾವು ಧೈರ್ಯದಿಂದ ಎದುರಿಸಿಕೊಂಡು ಮಕ್ಕಳಿಗೆ ಕೂಡ ನಾವು ಧೈರ್ಯವನ್ನು ಹೇಳ್ತಾ ಮುಂದೆ ಸಾಗುವುದೇ ಈಗ ನಮ್ಮ ಮುಂದೆ ಇರುವಂತಹ ಆ ಗುರಿ ಆಗಿರಬೇಕು. ಯಾಕೆಂದರೆ ಆಲ್ರೆಡಿ we have, ನಮಗೆ ಸಿಕ್ಕಿ ಆಗಿದೆ. ಸೊ ಇನ್ನು ಏನು ಮಾಡುವ ಹಾಗಿಲ್ಲ. ಸಿಕ್ಕಿದ್ದನ್ನು ನಾವು ಹೇಗೆ ಆ ಕಷ್ಟಕ್ಕೆ, ಸಮಸ್ಯೆಗೆ ಸ್ಪಂದಿಸಬೇಕೆಂಬುದನ್ನು ನಾವು ಹೆತ್ತವರಿಗೆ ಹೇಳ್ತಾ ಇದ್ದೇನೆ. ನಾವು ಅದನ್ನು ಆಲೋಚನೆ ಮಾಡಬೇಕು. ಅದೇ ನಮ್ಮಲ್ಲಿರುವಂತಹ ಮುಖ್ಯ ಗುರಿಯಾಗಿದೆ. ನಮ್ಮ ಹಿರಿಯರು ಹೇಳ್ತಾರೆ, ಅಲ್ಲಿ ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಂದರೆ ಸಮೀಚೀನ ಧರ್ಮ ನಮ್ಮದು. ಹಿಂದಿನಿಂದಲೂ ಗುರುಗಳಿಗೆ ಭಗವಂತನ ಸ್ಥಾನವನ್ನು ಕೊಟ್ಟಿದ್ದಾರೆ. ಗುರು ಹೇಳಿದರೆ ಅಜ್ಞಾನದಿಂದ ಬೆಳಕಿನೆಡೆಗೆ, ಗು ಹೇಳಿದರೆ ಕತ್ತಲೆ, ರು ಹೇಳಿದರೆ ಬೆಳಕು. ಅಜ್ಞಾನದಿಂದ ಬೆಳಕಿನ ಕಡೆಗೆ ಯಾರು ನಮ್ಮನ್ನು ಕೊಂಡೊಯ್ಯುತ್ತಾರೋ ಅವರನ್ನು ಗುರು ಎಂಬುದಾಗಿ ಹೇಳ್ತಾರೆ. ಇಂತಹ ಪವಿತ್ರವಾದ ಈ ಶಿಕ್ಷಕರ ದಿನಾಚರಣೆಯನ್ನು ಇವಾಗಲೇ ಹೇಳಿದರು ನಿಮಗೆ ಸ್ವಾಗತದಲ್ಲಿ ಹಾಗೂ ಉದ್ಘಾಟಕರು. ನಮ್ಮ ಎರಡನೆಯ ಉಪರಾಷ್ಟ್ರ ಅಂದರೆ ಇಂಡಿಪೆಂಡೆಂಟ್ ಇಂಡಿಯಾ, ನಮ್ಮ ಸ್ವತಂತ್ರ ಭಾರತದ ಮೊದಲ ಎರಡನೇ ಉಪರಾಷ್ಟ್ರಪತಿಯ ಹಾಗೆ ಹಾಗೂ ಎರಡನೆಯ ರಾಷ್ಟ್ರಪತಿ ಪದವಿಯನ್ನು, ಅತ್ಯಂತ ಉನ್ನತವಾದ ಪದವಿಯನ್ನು ಸ್ವೀಕರಿಸಿದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರವರ ಜನ್ಮ ದಿನಾಚರಣೆಯನ್ನು ನಾವು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸ್ತಾ ಇದ್ದೇವೆ. ಯಾಕೆ ಹೇಳಿದರೆ ಅದು ಅವರೇ ಅವರ ದಿನಾಚರಣೆಯನ್ನು, ನಿಮ್ಮ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಹೇಳುವಾಗ ಅವರೇ ಹೇಳಿದ್ದು, ನನ್ನ ಜನ್ಮ ದಿನಾಚರಣೆ ಆಚರಿಸುವುದು ಬೇಡ, ಅದರ ಬದಲು ನನ್ನ ಮಕ್ಕಳ ದಿನಾಚರಣೆ ಆಚರಿಸಿ ಎಂಬ ಒಂದು ಮಾತನ್ನು ಹೇಳಿದ್ದಾರೆ. ಈ ಮಾತಿನಲ್ಲೇ ನಾವು ಅವರ ಸರಳ ಸಜ್ಜನಿಕೆ ಎಷ್ಟು ಉಂಟು ಎಂಬುದನ್ನು ನಾವು ಪರಿಗಣಿಸ್ತೇವೆ. ಯಾಕೆಂದರೆ ಈಗಿನ ಕಾಲದಿಂದ ಶಿಕ್ಷಣ ಅಂದು ಇಂದು ಇನ್ನು ಮುಂದೆ ಹೇಳುವಾಗ ನಮಗೆ ಹಿಂದೆ ಇದ್ದಂತಹ ಸರಳತನ, ಅಧ್ಯಾಪಕರು ಹೇಗಿದ್ದರು, ಸರಳ ಜೀವನವನ್ನು ನಡೆಸಿಕೊಂಡು ಹೋಗ್ತಾ ಇದ್ರು. ಅಂದರೆ ನಾವು ಏನು ಮಕ್ಕಳಿಗೆ ಹೇಳ್ತೇವೆ ಅದನ್ನು ಜೀವನದಲ್ಲಿ ಅವರು ಕೂಡ ಅನುಸರಿಸಿಕೊಂಡು ಹೋಗ್ತಾ ಇದ್ರು. ಆದ್ದರಿಂದ ನಮಗೆ ಕೂಡ ನಮ್ಮ ಗುರುಗಳ ಬಗ್ಗೆ ಅಷ್ಟೇ ಭಕ್ತಿ ಇರ್ತಿತ್ತು. ಸೊ ರಾಧಾಕೃಷ್ಣ ಕೂಡ ಹಾಗೆ ಅವರು 40 ವರ್ಷಗಳ ಉಪಪ್ರಧಾನಿ, ಉಪ ರಾಷ್ಟ್ರಪತಿ, ರಾಷ್ಟ್ರಪತಿ ಅಲ್ಲದೆ 40 ವರ್ಷಗಳವರೆಗೆ ಶಿಕ್ಷಣ ತಜ್ಞರಾಗಿ ಕೂಡ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಶಿಕ್ಷಕರ ಗೌರವವನ್ನು, ಅವರ ಒಳಿತು ಕೆಡುಕುಗಳನ್ನು, ಅವರಿಗೆ ಏನು ಬೇಕು ಅದನ್ನು ಇಷ್ಟು ಉನ್ನತ ಮಟ್ಟಕ್ಕೆ ಏರಿಸುವುದು ಹೇಳಿದರೆ ಮೊದಲ ವ್ಯಕ್ತಿ ಹೇಳಿದರೆ ಸರ್ವಪಲ್ಲಿ ರಾಧಾಕೃಷ್ಣ ಇವರು. ಅವರ ಜನ್ಮೋತ್ಸವವನ್ನು ನಾವು ಅವರು 1888 ಸೆಪ್ಟೆಂಬರ್ 5ರಂದು ಜನಿಸಿದ್ದು. ಅದೇ ದಿನವನ್ನು ನಾವೀಗ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸ್ತಾ ಇದ್ದೇವೆ. ಮಕ್ಕಳಿಗೆ ನಾನು ಇಷ್ಟೇ ಹೇಳುವುದು, ನಿಮ್ಮಲ್ಲಿ ಏನು ವೈಫಲ್ಯತೆ ಇದ್ದರೂ ಕೂಡ ಅದನ್ನು ಪರಿಗಣಿಸದೆ ಗುರು ಹಿರಿಯರಿಗೆ ಗೌರವ ಕೊಡಿ, ದೇವರಲ್ಲಿ ಭಕ್ತಿಯನ್ನಿಡಿ, ನಂಬಿಕೆಯನ್ನಿಡಿ. ಮೊದಲು ವಿನಯ ಗುಣ ನಿಮ್ಮಲ್ಲಿ ಇರಲಿ. ಯಾವಾಗಲೂ ಕೂಡ ತಗ್ಗಿದ ಗದ್ದೆಗೆ ಬೆಳೆ ಜಾಸ್ತಿ ಹೇಳ್ತಾರೆ. ಅಥವಾ ನೋಡಿ, ನಾವೊಂದು ನೀರು ಸೇದುವಾಗ ಕೊಡಪಾನವನ್ನು ಬಾವಿಗೆ ಇಳಿಸುವಾಗ ಕೊಡ ಬಾಗದಿದ್ದರೆ ನೀರು ತುಂಬುವುದಿಲ್ಲ ಮಕ್ಕಳೇ. ಮಕ್ಕಳಿಗೆ ಎಷ್ಟು ಗೊತ್ತಾಗ್ತದೆ ನನಗೆ ಗೊತ್ತಾಗಲ್ಲ. ಅಂದರೆ ಅದೇ ನಾನು ಯಾವ ರೀತಿ ಮಾತನಾಡಬೇಕು ಗೊತ್ತಿಲ್ಲ ಈ ಮಕ್ಕಳ ಎದುರು. ಅದರಿಂದ ಅಂದರೆ ನಮ್ಮಲ್ಲಿ ವಿನಯ ಗುಣ ಎಷ್ಟುಂಟು ಅಷ್ಟು ನಮ್ಮಲ್ಲಿ ಜ್ಞಾನ ಬರ್ತದೆ, ನಾವು ಎತ್ತರಕ್ಕೆ ಏರ್ತೇವೆ. ನಾವು ಎತ್ತರಕ್ಕೆ ಏರಿದಷ್ಟು ಡೌನ್ ಟು ಅರ್ತ್, ಆ ಸೌಜನ್ಯ, ಸರಳತೆ, ಸದ್ಗುಣಗಳು ನಮ್ಮಲ್ಲಿ ಬರಬೇಕು ಮಕ್ಕಳೇ. ನಾನು ವಿಶೇಷವಾಗಿ ಕಂಡದ್ದು, ಒಂದು ಮಗುವಲ್ಲಿ ಬಿದ್ದ ಕೂಡಲೇ ಎಲ್ಲ ಟೀಚರ್ಸ್ ಅಲ್ಲಿ ಹೋಗಿ ಆ ಮಗುವಿನ ಉಪಚಾರವನ್ನು ಮಾಡಿದರು. ನೋಡಿ, ನಾನು ಕೆಲವು ದೊಡ್ಡ ದೊಡ್ಡ ಸಂಸ್ಥೆ, ಒಂದು ಇಂಡಿಪೆಂಡೆನ್ಸ್ ಡೇಗೆ ಹೋಗಿದ್ದೆ ಜೂನಿಯರ್ ಕಾಲೇಜು. ಅಲ್ಲಿ ನಾನು ವಿಷಯ ಹೇಳಬಾರ್ದು, ಆದರೆ ಒಂದು ಮಗು ಬಿದ್ದ ಕೂಡಲೇ ತಕ್ಷಣ ಅಲ್ಲಿ ಹೋಗುವವರೇ ಇಲ್ಲ. ಯಾಕೆಂದರೆ ಯಾರು ಹೋಗೋದು ಯಾರು ಹೋಗೋದಂತ ಇರ್ಬೋದು ಅವರಲ್ಲಿ. ಆದರೆ ಇಲ್ಲಿ ನಾನು ಗಮನಿಸಿದ್ದು ಹೇಳಿದರೆ ಎಲ್ಲ ಶಿಕ್ಷಕ ವೃಂದದವರು ಆ ಮಗುವಿನ ಬಗ್ಗೆ ಅಷ್ಟು ಕಾಳಜಿಯನ್ನು ವಹಿಸಿದರು. ಸೊ ಇದು ನಮ್ಮ ಹಾಗೆ ನಾರ್ಮಲ್ ಮಕ್ಕಳಿಗೆ ತರಗತಿಯಲ್ಲಿ ಪಾಠ ಹೇಳಿದಾಗೆ ಇದು ಅಷ್ಟು ಸುಲಭದ ಕೆಲಸ ಅಲ್ಲ. ಈ ಮಕ್ಕಳನ್ನು 24 ಗಂಟೆ ಸಂಭಾಳಿಸಿಕೊಂಡು ಹೋಗುವುದುಂಟಲ್ವ, ಖಂಡಿತ ಅದಕ್ಕೆ ತಾಳ್ಮೆ ಬೇಕು, ಅತ್ಯಂತ ಹೆಚ್ಚಿನ ತಾಳ್ಮೆ ಬೇಕು. ತಾಳ್ಮೆ ಮಾತ್ರ ಅಲ್ಲ, ಆ ಮಗುವನ್ನು ಅತ್ಯಂತ ಪ್ರೀತಿಯಿಂದ, ಅಂದರೆ ಓರ್ವ ತಂದೆ ಹೇಗೆ ಮಗುವನ್ನು ಪ್ರೀತಿಸ್ತಾರೆ, ತಾಯಿಯ ಬಗ್ಗೆ ಯಾಕೆ ಹೇಳುವುದು ಹೇಳಿದರೆ, ತಂದೆಗೆ ಮಗುವಿನಲ್ಲಿ ಪ್ರೀತಿ ಇರ್ತದೆ, ಆದರೆ ಜವಾಬ್ದಾರಿ ಕೂಡ ಇರ್ತದೆ, ಅದನ್ನು ವ್ಯಕ್ತಪಡಿಸುವುದಿಲ್ಲ. ನಾವು ತಾಯಿಯಂದ್ರಾದರೆ ಏನು ಮಾಡ್ತೇವೆ, ನಮ್ಮ ಏನು ಪ್ರೀತಿ ಉಂಟು ಅದನ್ನು ವ್ಯಕ್ತಪಡಿಸಿ ಮಗುವನ್ನು ಕೆಲವು ಸಲ ಹಾಳು ಮಾಡಿ ಬಿಡುವ ಸಂದರ್ಭ ಕೂಡ ಉಂಟು. ಆದರೆ ತಂದೆಯವರು ಹಾಗೆ ಮಾಡುವುದಿಲ್ಲ. ಜವಾಬ್ದಾರಿಯಿಂದ ಆ ಮಗುವಿಗೆ ಪ್ರೀತಿಯನ್ನು ತೋರಿಸಿ ಮಗುವನ್ನು ಸರಿದಾರಿಗೆ ತರಿಸ್ತಾರೆ. ಅದೇ ಕೆಲಸವನ್ನು ಇಲ್ಲಿಯ ಅಧ್ಯಾಪಕ ವೃಂದದವರು ಮಾಡ್ತಾ ಇದ್ದಾರೆ. ನಿಜವಾಗಿಯೂ ರಿಯಲಿ ವೆರಿ ಗ್ರೇಟ್. ಅಧ್ಯಾಪಕ ವೃಂದದವರಿಗೆ ಹ್ಯಾಟ್ಸಪ್ ಹೇಳ್ತಾ ಇದ್ದೇನೆ. ಖಂಡಿತ ಈ ಅಧ್ಯಾಪಕ ವೃಂದದವರು ಇರುವುದರಿಂದ ಇರ್ಬೋದು ಈ ಮಕ್ಕಳು ಇಷ್ಟು ಖುಷಿ ಖುಷಿಯಲ್ಲಿದ್ದಾರೆ ಮತ್ತು ಆ ಹೆತ್ತವರಿಗೂ ಕೂಡ ಒಂದು ರೀತಿಯ ಧೈರ್ಯವನ್ನು ಹೇಳ್ತಾ ಇದ್ದಾರೆ ಅಧ್ಯಾಪಕರು ಎಂದು ಹೇಳ್ತಾ, ಈ ಸಂದರ್ಭದಲ್ಲಿ ಅಧ್ಯಾಪಕರಿಗೆ ಆ ಮಕ್ಕಳನ್ನು ಸಂಭಾಳಿಸುವ ಶಕ್ತಿಯನ್ನು ಕೊಡಲಿ ಭಗವಂತ, ಹಾಗೂ ಮಕ್ಕಳಿಗೂ ಕೂಡ ಜೀವನದಲ್ಲಿ ಏನು ಉತ್ತಮ ಭವಿಷ್ಯ ಸಿಗಲಿ ಎಂಬುದಾಗಿ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ನನ್ನನ್ನು ಈ ಸಂಸ್ಥೆಗೆ ಕರೆದಿದ್ದಕ್ಕೆ, ಮಕ್ಕಳೆದುರು ನನ್ನೊಟ್ಟಿಗೆ ನಾನು ಮಕ್ಕಳನ್ನು ನೋಡುವ ಒಂದು ಅವಕಾಶವನ್ನು, ನನಗೆ ಉತ್ತಮ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಸರ್ ಅವರು. ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಕರ್ನಾಟಕ.